ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ದ್ವಿಚಕ್ರ ವಾಹನ ಸವಾರರಿಗೆ, ಲಘು ಮತ್ತು ಭಾರಿ ವಾಹನ ಚಲಾಯಿಸುವ ಚಾಲಕರಿಗೆ ಸಿಹಿ ಸುದ್ದಿ. ಇರಗಂಪಲ್ಲಿ ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿ ಜುಂಜನಹಳ್ಳಿ ಕ್ರಾಸ್ ಮುಂದೆ ಅಮೋಘವಾಗಿ ಶ್ರೀ ಭೋಗನರಸಿಂಹ ಫ್ಯೂಯಲ್ಸ್ ಮಾಲೀಕರು ನೂತನವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ ತೆರೆದಿದ್ದಾರೆ. ವಿಶಾಲವಾದ ಪ್ರದೇಶದಲ್ಲಿ ಪ್ರಾರಂಭಿಸಲಾದ ಬಂಕ್ನಲ್ಲಿ ದ್ವಿಚಕ್ರ ವಾಹನ, ನಾಲ್ಕು ಚಕ್ರ ವಾಹನ ಸೇರಿದಂತೆ ಎಲ್ಲ ತರಹದ ವಾಹನಗಳಿಗೆ ಗುಣಮಟ್ಟದ ಡೀಸೆಲ್ ಮತ್ತು ಪೆಟ್ರೋಲ್ ತುಂಬಲಾಗುತ್ತದೆ. ಇರಗಂಪಲ್ಲಿ ನಂತರ ಸಿಗುವ ಏಕೈಕ ಪೆಟ್ರೋಲ್ ಬಂಕ್ ಶ್ರೀ ಭೋಗನರಸಿಂಹ ಫ್ಯೂಯಲ್ಸ್ ಆಗಿದ್ದು, ವಾಹನಗಳ ಚಾಲಕರು ಈ ಸೌಲಭ್ಯವನ್ನು ಪಡೆದುಕೊಳ್ಳಬೇಕೆಂದು ಮಾಲೀಕರಾದ ವೈಎಸ್ ನರಸಿಂಹಮೂರ್ತಿ ಮತ್ತು ವೈಎಸ್ ಮಂಜುನಾಥ ಯಗಕೋಟೆ ಇವರು ಗ್ರಾಹಕರಲ್ಲಿ ಕೋರಿದ್ದಾರೆ.